ನಾನಾ ಕಷ್ಟಗಳನ್ನ ಕೊಟ್ಟು ಇವ್ರನ್ನ ತಗೊಂಡೋಗ್ಬೇಕು ಅಂತ ಕಾಯ್ತಾ ಇದ್ದೆ. ನಾನಾ ಕಷ್ಟಗಳನ್ನ ಕೊಟ್ಟು ನಿಮ್ಮನ್ನ ಆಚೆ ಕರ್ಕೊಂಡು ಹೋಗ್ಬೇಕು. ಇದನ್ನೇನೈತೆ ಒಂದು ಭೂಮಿ ಸೊತ್ತಿಗಾಗಿ ನಿಮ್ಮನ್ನ ಏನೈತೆ ಊರಿಂದ ಊರಿಗೆ ಖಾಲಿ ಮಾಡ್ಸಿರ್, ಸರಿನಾ? ಊರಿಂದ ಊರ್ನೇನೈತೆ ನೀವು ಅಲ್ಲೇ ಜಾಗ ಖಾಲಿ ಮಾಡಿಬಿಟ್ಟಿದ್ದೀರ. ಮಾಡಿ ಈಗ ಏನೈತೆ ನೆಮ್ಮದಿಗೋಸ್ಕರ ಬೇರೆ ಕಡೆ ಬಂದಿದ್ದೀರಾ. ಬೇರೆ ಕಡೆ ಬಂದ್ರು ಇವ್ರ ದೇಹದಾಗ ಹಚ್ಕೋದಿಲ್ಲ, ಸರಿನಾ? ಇದೇನೈತೆ ಇದು ಪರಿಹಾರ ಮಾಡ್ಕೊಂಡು ಇದಕ್ಕೇನೈತೆ ಇದನ್ನ ಬಂಧಿಸ್ತೀನಿ ಈಗ. ಇದು ಚೌಡಿ, ಇದು ಬ್ಯಾರೆ ಬಿಟ್ರ ಅಂತ ಚೌಡಿ ಪ್ರಯೋಗ ಇದು. ಈ ಚೌಡಿ ಏನಂತ ಈ ದೇಹದಾಗ ಹೋದ್ರೆ ಈಗ ಇಲ್ಲಿ ಬಂದೈತಿ ಈಗ. ಇದೇ ಹೇಳ್ತಾ ಇರೋದು, ಒಂದ್ ಮಗನ ತಿಂದಿದ್ದೀನಿ ಇವ್ರು ಒಂದು ಕುಟುಂಬದಾಗ ಅಂತ ಹೇಳ್ತಾರೆ.
ಮಗ ಸತ್ತ.
ಮಗ ತೀರಾಗಿರೋದು ನಿಜವಾ? ಆ ಮಗ ತೀರ್ಕೊಂಡು ಇದು ಮಗನ ತಿಂದಿದ್ದೀನಿ ಅಂತ ಹೇಳ್ತಾ ಇದ್ದೀವಿ. ಇಷ್ಟು ನಿಖರವಾಗಿ ಹೇಳ್ತಾ ಇರೋದು ಸತ್ಯ ಅಂತ ನಾನು ತಿಳ್ಕೊಳಕ್ ನಿಮಗ್ ಕೇಳ್ತಾ ಇರೋದು.
ಅಂದ್ರೆ ನಮ್ಮ ಸರ್ಕಾರಿಗೆ, ನಮ್ಮ ಸರ್ಕಾರ ಅಂತೇಳಿ ನಮ್ಮ ಸಿಸ್ಟರ್ ಮಗ ಅವ್ನಿಗೆ ಹಂಗ್ ಮಾಡಿ ಇದು ಮಾಡಿದ್ದಾರೆ.
ಹ್ಞೂನಮ್ಮ, ಇದು ಚೌಡಿ ಇದು. ಇವತ್ತೇನೈತೆ ಇದು ನಿಮ್ಮನ್ನು ಬಿಡುಗಡೆ, ನಿಮ್ ದೇಹದಿಂದ ಬಿಡುಗಡೆ ಆಗತ್ತೆ. ಇನ್ನ ಧೈರ್ಯವಾಗಿ ಅಚ್ಚುಕಟ್ಟಾಗಿರ್ರಿ ಇನ್ನ. ಇಲ್ಲಿ ತಕ್ಕ ಏನೈತೆ ಬಂಧಿಸಿದ್ದೀನಿ ಈಗ, ಸರಿನಾ? ಇದನ್ನ ಒಂದು ಗಂಗೆ ಒಳಗೆ ಇದನ್ನ ತೇಲ್ಬಿಡ್ರಿ.